ಜಯ ಜಯ
ksheeranava shayana Narayana ನೀರಜದಳನಯನ
ಜಯ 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 ಜಯ
ಘೋರ ದುರಿತ ಸಂಹಾರಣ ದೀನೋದ್ಧಾರಿ ರಮಾರಮಣ ನಾರಾಯಣ ksheeranava shayana Narayana ನೀರಜದಳನಯನ ಜಯ ಜಯ.
ಜಯ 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 ಜಯ. ಓ ಕ್ಷೀರಾರ್ಣಶಯನನೇ, ನಾರಾಯಣನೇ, ನೀರಜ ದಳ ನಯನನೇ, ಘೋರ ದುರಿತವನ್ನು ಪರಿಹರಿಸುವವನೇ, ಓ ತಂದೆ, ಅಜ್ಞಾನದಿಂದ ಕಂಗೆಟ್ಟಂತಹ ನಮಗೆ ಸುಜ್ಞಾನವನ್ನಿತ್ತ ಮೇಲೆ ನಾವ್ಯಾರು ನೀನು ಯಾರೆಂಬುದು ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಂಡಿದ್ದೇವೆ. ನಮ್ಮ ಜನ್ಮಕ್ಕೆ ಕಾರಣೀಭೂತನು ನೀನೇ ಅನ್ನೋದು ಸ್ಪಷ್ಟವಾಯಿತು. ತಂದೆ, ಅಳಿಸುವುದಕ್ಕೂ ಉಳಿಸುವುದಕ್ಕೂ ಸರ್ವ ಸಮರ್ಥನು ನೀನಾಗಿದ್ದಿ. ನಿನ್ನ ಮಕ್ಕಳು ಅಂತ ಗೊತ್ತಾದ ಮೇಲೆ ಬದುಕುಳಿಯುವಂತ ಆಸೆ ನಮಗೆಲ್ಲ ಉತ್ತರಿಸಿ
ಓ ತಂದೆ, ನಿನ್ನನ್ನು ನಾರಾಯಣ ಹೀಗೆ ನಾವು ಸ್ತುತಿ ಮಾಡ್ತೇವೆ. ಅಜ್ಜರ ಅಂತ ನಮ್ಮ ನೆತ್ತಿಯ ಮೇಲೆ ಕೈ ಇಟ್ಟು ನಮಗೆ ಸುಜ್ಞಾನವನ್ನು ಒದಗಿಸಿದ್ದು ಮಾತ್ರವಲ್ಲದೆ ನಮ್ಮ ಕಣ್ಣುಗಳಿಗೆ ನಿನ್ನ ವಿಶ್ವ ವಿರಾಟ್ ಸ್ವರೂಪವನ್ನು ಕಾಣುವ ಸೌಭಾಗ್ಯವನ್ನು ಕರುಣಿಸಿದ್ದೆ. ನೀನು ಮತ್ತೆ ನಾವು ನಮ್ಮೊಳಗಿರುವಂತಹ ಸಂಬಂಧ ಏನು ಎಲ್ಲವೂ ಈಗ ಬರದಟ್ಟಾಗಿದೆ. ಓ ತಂದೆಯೇ, ಈ ನಿನ್ನ ಮಕ್ಕಳ ಸರ್ವ ಅಪರಾಧವನ್ನು ಕ್ಷಮಿಸಿ ಉದ್ಧಾರ ಮಾಡ್ತಂದೆ.
ಮೆಚ್ಚಿದೆ ಮಕ್ಕಳೇ,
ಮದಿರೆಯ ಕಾತಿಯ ನಿನಗ ಮಧುಬಿಂದುವೇ ಕಠಿಣವಾದ ತನು ಬೆಪ್ಪನಿವನದರಿಂದ ಕೈಟಬನೆನ್ನುವೇ ಮುದದಿಯು ನಿಮ್ಮಿಷ್ಟದಂತೆ ನಡೆಸುವನಿಂದ ಆ
ಈವರೆಗೂ ಅಭಯವನ್ನು ಕರುಣಿಸಿದ್ದೇನೆ. ಹುಟ್ಟಿದಂತಹ ವ್ಯಕ್ತಿಯೊಬ್ಬರಿಗೆ ಹೆಸರು ಬೇಕು.
ಗುರುತಿಸುವುದಕ್ಕೆ ಹೋಗಿ
ನೀವು ನನ್ನ ಮಕ್ಕಳು, ತಂದೆಯೂ ನಾನೇ, ತಾಯಿಯೂ ನಾನೇ ನಿಮಗೆ. ಮದಿರೆಯ ಕಾಂತಿಯನ್ನು ಹೊಂದಿದಂತಹ ನೀನು ಇನ್ನು ಮುಂದಕ್ಕೆ ಮಧು.
ಧನ್ಯನಾದೇ ಧನ್ಯನ.
ಕಠಿಣವಾದಂತಹ ದೇಹ, ಕರ್ಣಕರ್ಕಶವಾದಂತಹ ಧ್ವನಿ, ಆದ್ದರಿಂದಲೇ ಇನ್ನು ಮುಂದಕ್ಕೆ ನೀನು ಕೈಟಭ. ಕೊನೆಯದಾಗಿ ಕೇಳಿಕೊಂಡದ್ದು
ಹ್ಮ್ ಧರೆಯಲ್ಲಿ ನಮ್ಮ ಹೆಸರು ಶಾಶ್ವತವಾಗಿ ಉಳಿಯಬೇಕು.
ಖಂಡಿತವಾಗಿ ಉಳಿ.
ನಮ್ಮ ಹೆಸರು ನಿನ್ನ ಹೆಸರಿನೊಂದಿಗೆ ಸ್ಥಾಯಿಯಾಗಿ ಉಳಿಯಬೇಕು.
ಮತ್ತೊಂದು ಕೇಳಿದ್ದೀರಿ, ನೀರೇ ಇಲ್ಲದಂತಹ ಸ್ಥಳದಲ್ಲಿ ನಮ್ಮ ಪ್ರಾಣವನ್ನು ತೆಗಿ.
ಹ್ಮ್ ಹೌದು ತಂದೆ.
ಇದು ವಿಶಾಲವಾಗಿ ಜಂಘೆ ಬೆಳೆಸಿದ್ದೇನೆ. ನಿಮ್ಮ ತಲೆಯನ್ನು ಈ ಜಂಘೆಯಲ್ಲಿ ಇರಿಸಿ ನಿಮ್ಮನ್ನು ತರಿದು ನಿಮಗೆ ಮೋಕ್ಷ ಕರುಣಿಸ್ತೇನೆ.
ಹ್ಮ್ ಜಯ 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 ಜಯ.